ಹಲೋ ಸ್ನೇಹಿತರೆ, ಕಳೆದ ಕೆಲವು ದಿನಗಳಲ್ಲಿ ಆಗಿರ್ತಕ್ಕಂತಹ ಬೆಳವಣಿಗೆಗಳನ್ನ ನೀವು ಅಬ್ಸರ್ವ್ ಮಾಡ್ತೀರಾ ಅಂತ ಅನ್ಕೋತೀನಿ. ಏನು ಅಂತಂತಂದ್ರೆ, ಯಂಗ್ಸ್ಟರ್ಸ್ ಅಲ್ಲಿ ಹೃದಯಾಘಾತ ಆಗ್ತಿರ್ತಕ್ಕಂಥದ್ದು. ಇದು ಹೊಸ ವಿಷಯ ಏನಲ್ಲ, ಮುಂಚೆನೂ ಕೂಡ ಆಗ್ತಾ ಇತ್ತು. ಬಟ್ ಏನಂತಂದ್ರೆ ಇನ್ಸಿಡೆನ್ಸ್ ಜಾಸ್ತಿ ಆಗ್ತಾ ಇದೆ. ನನ್ಗೆ ಏನೋ ಗಮನಕ್ಕೆ ಬಂದಿರೋ ವಿಚಾರಗಳನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಏನು ಅಂತಂತಂದ್ರೆ, ಕಳೆದ 30-40 ವರ್ಷದಲ್ಲಿ ಏನು ನಮ್ಮಲ್ಲಿ ಆಗಿರ್ತಕ್ಕಂತಹ ವ್ಯತ್ಯಾಸಗಳೇನಿದೆ ಅದೇ ಇದಕ್ಕೆ ಮೂಲತಃ ಮೇನ್ ಕಾರಣ. ಅಂದ್ರೆ ಏನು, ಅರ್ಬನೈಸೇಷನ್ ಇರ್ಬೋದು, ವೆಸ್ಟರ್ನೈಸೇಷನ್ ಇರ್ಬೋದು, ನಾವೇನ್ ಮಾತಾಡ್ತೀವಿ. ಸೊ ಅದರಿಂದ ಏನಾಗಿದೆ, ನಮ್ಮ ಜೀವನ ಶೈಲಿ ಬದಲಾವಣೆ. ಈಗ ನೀವುಗಳೇ ಅಬ್ಸರ್ವ್ ಮಾಡ್ಬೋದು, ನಮ್ಮ ಪೂರ್ವಜರು ಯಾವ ರೀತಿ ಜೀವನ ಮಾಡ್ತಾ ಇದ್ರು, ನಮ್ಮ ಜೀವನ ಹೇಗಿದೆ. ಸೊ ವ್ಯತ್ಯಾಸಗಳನ್ನ ಗಮನಿಸಿ. ಮೊದಲನೇದು ಏನಂತಂದ್ರೆ, ಅವ್ರು ಮಾಡ್ತಿರ್ತಕ್ಕಂತಹ ಕೆಲಸ, ಅವ್ರು ಯಾವ ರೀತಿ ಕೆಲಸಗಳು ಮಾಡ್ತಾ ಇದ್ರು, ದೈಹಿಕವಾಗಿ ಜಾಸ್ತಿ ಶ್ರಮ ವಹಿಸ್ತಕ್ಕಂತಹ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ರು. ಆದ್ರೆ ಈಗಿಂದು ಹೇಗಿದೆ, ಮಾನಸಿಕವಾಗಿ ಒತ್ತಡಗಳು ಜಾಸ್ತಿ ಇದೆ, ಆದ್ರೆ ದೈಹಿಕವಾಗಿ ಅಷ್ಟಿಲ್ಲ. ಸೊ ಅವರು ಮೇನ್ಲಿ ಹೊಟ್ಟೆ ತುಂಬಾ ಊಟ ಮಾಡೋದು, ಸಂಜೆ ಕರಗಿಸೋವರೆಗೂ ಕೆಲಸ ಮಾಡೋರು, ಮತ್ತೆ ಊಟ ಮಾಡೋರು, ಮತ್ತೆ ಇದ್ದಿದ್ರಲ್ಲಿ ಆಹಾರ ಬೇರೆ ತರ ಇತ್ತು. ಆದ್ರೆ ಈಗೇನಾಗ್ತಾ ಇದೆ, ಊಟ ಜಾಸ್ತಿ ಆಗಿದೆ. ಎರಡನೇದು ವ್ಯಾಯಾಮ ದೈಹಿಕವಾಗಿ ಆಗ್ತಾ ಇಲ್ಲ, ಮಾನಸಿಕವಾಗಿ ಒತ್ತಡ ಜಾಸ್ತಿ ಆಗ್ತಾ ಇದೆ. ಇದರಿಂದ ನಮ್ಮ ಶರೀರದಲ್ಲಿ ಕ್ಯಾಲೋರೀಸ್ ಉಳ್ಕೊಳ್ತಾ ಇದೆ, ಪಾಸಿಟಿವ್ ಕೆಮಿಕಲ್ಸ್ ಕಮ್ಮಿ ಆಗ್ತಾ ಇದೆ, ನೆಗೆಟಿವ್ ಕೆಮಿಕಲ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ಕೆಲಸ ದೈಹಿಕವಾಗಿ ಜಾಸ್ತಿ ಆಗ್ತಾ ಇಲ್ಲ, ಮಾನಸಿಕವಾಗಿ ಜಾಸ್ತಿ ಆಗ್ತಾ ಇದೆ. ಮತ್ತೆ ಆಹಾರ ಪದ್ಧತಿಯಲ್ಲಿ ಮೇನ್ ವ್ಯತ್ಯಾಸ ಏನಾಗಿದೆ ಅಂದ್ರೆ, ಅವರು ಆದಷ್ಟು ನ್ಯಾಚುರಲ್ ಫುಡ್ ನ ಬಳಸ್ತಾ ಇದ್ದಾರೆ. ಈಗಿನ ಆಹಾರಗಳು ಪ್ರೋಸೆಸ್ಡ್ ಜಾಸ್ತಿ ಆಗಿದೆ, ಪ್ಯಾಕ್ಡ್ ಫುಡ್ ಜಾಸ್ತಿ ಆಗಿದೆ, ಪಾಲಿಶ್ಡ್ ಫುಡ್ ಜಾಸ್ತಿ ಆಗಿದೆ, ಮತ್ತೆ ಅದ್ರ ಕಡೆ ಒಲವು ಬಹಳ ಜಾಸ್ತಿ ಆಗ್ಬಿಟ್ಟಿದೆ. ಮೋಸ್ಟ್ ಆಫ್ the food ನಾವು ತಗೊಳ್ತಕ್ಕಂಥದ್ದು ಪ್ಯಾಕೆಟ್ ಅಲ್ಲಿ ಬರ್ತದೆ, ಫ್ಯಾಕ್ಟರಿಯಿಂದ ಬರ್ತದೆ. ಅದು ತುಂಬಾ ಏನೋ ಮ್ಯಾಟರ್ ಆಗುತ್ತೆ ಆನ್ ಲಾಂಗ್ ರನ್. ಮೂರನೇದು ಏನು ಅಂತಂತಂದ್ರೆ, ಸಹಜವಾಗಿ ಒತ್ತಡವನ್ನ ಅವರು ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇದ್ರು. ನಾವು ಎಲ್ಲೋ ಸ್ವಲ್ಪ ಎಡವುತ್ತಿದೀವಿ ಅಂತ ಅನ್ಸುತ್ತೆ. ಸ್ಟ್ರೆಸ್ ಲೆವೆಲ್ನ ಎಲ್ರಿಗೂ ಇರ್ತದೆ ಒತ್ತಡ, ಅದನ್ನ ಹೆಂಗೆ ನಾವು ಹ್ಯಾಂಡಲ್ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ನಾಲ್ಕನೇದು ತೂಕ. ಸೊ ಅವರು ತೂಕ ಬಹಳ ಕಟ್ನಿಟ್ಟಾಗಿದ್ರು, ಎಷ್ಟು ಹೈಟ್ ಇರ್ತದೋ ಅದಕ್ಕೆ ತಕ್ಕನಾಗಿ ತೂಕ. ಈಗ 70-80% ಜನರಲ್ಲಿ ಬೊಜ್ಜು ಜಾಸ್ತಿ ಆಗಿದೆ. Especially middle aged men, middle aged women ಏನಿದ್ದಾರೆ ಎಲ್ರಿಗೂ ಬೊಜ್ಜು ಜಾಸ್ತಿ ಆಗಿದೆ. ಮತ್ತೆ ಸಾಕಾಗುವಷ್ಟು ನಿದ್ದೆ ಮಾಡಿ, ನಿದ್ದೆ ಅಟ್ಲೀಸ್ಟ್ ನಮ್ಗೆ 7ರಿಂದ 8 ಅವರ್ ನಿದ್ದೆ ಬೇಕೇ ಬೇಕು. ಏಕೆಂದ್ರೆ ನಮ್ಮ ಸ್ಟ್ರೆಸ್ ಇದ್ದಾಗ ಆಗಿರ್ತಕ್ಕಂತಹ ಕೆಮಿಕಲ್ ಸರ್ಜ್ ಏನಿರುತ್ತೆ ಅದೆಲ್ಲ ಸೆಟ್ಲ್ ಆಗ್ಬೇಕು ಅಂತಂತಂದ್ರೆ ನಿದ್ದೆ ಬಹಳ ಬಹಳ ಮುಖ್ಯ. ಇಷ್ಟು ಸಿಂಪಲ್ ವ್ಯತ್ಯಾಸಗಳು. ಸೊ ದೈಹಿಕವಾಗಿ ಸ್ವಲ್ಪ ದಂಡಿಸ್ಬೇಕು, ಮನಸ್ಸಿಗೆ ಏನೋ ಸ್ಟ್ರೆಸ್ ಲೆವೆಲ್ ನ ಹ್ಯಾಂಡಲ್ ಮಾಡೋದನ್ನ ನಾವು ಕಲ್ತ್ಕೋಬೇಕು, ಒಳ್ಳೆ ಆಹಾರವನ್ನ ಬಳಸಬೇಕು, ನ್ಯಾಚುರಲ್ ಫುಡ್ ನ ಜಾಸ್ತಿ ಬಳಸ್ಕೋಬೇಕು, ಪ್ರೊಸೆಸ್ ಫುಡ್ ಕಮ್ಮಿ ಮಾಡಬೇಕು, ಆದಷ್ಟು ಕೂಡ ಎಷ್ಟಾಗತ್ತೆ ಅಷ್ಟು ವ್ಯಾಯಾಮವನ್ನ ನಾವು ಮಾಡ್ಕೋಬೇಕಾಗುತ್ತೆ. ವೆಹಿಕಲ್ಸ್ ಮೇಲೆ ಅವಲಂಬನೆ ಬಹಳ ಜಾಸ್ತಿ ಆಗ್ಬಿಟ್ಟಿದೆ, ನಿದ್ದೆ ಚೆನ್ನಾಗಿ ಮಾಡಬೇಕು. ಈ ಎಲ್ಲ ಸಣ್ಣ ಪುಟ್ಟ ವ್ಯತ್ಯಾಸಗಳು ಮಾಡ್ಕೊಂಡ್ರೆ ಓವರ್ ಆಲ್ ರಿಸ್ಕ್ ಲೆವೆಲ್ ನ ನಾವು ತುಂಬಾ ಕಮ್ಮಿ.